ಒಂದು ಊರಿನಲ್ಲಿ ಯಶೋಧ ಮತ್ತು ರಾಮಪ್ಪ ಗಂಡ ಹೆಂಡತಿ ಇದ್ದರು. ಅವರಿಗೆ ಒಬ್ಬ ಮನೋಜ್ ಎಂಬ ಪುತ್ರನಿದ್ದನು. ಒಂದು ದಿನ ಮನೋಜ್ ಮನೆಯಲ್ಲಿ ಜಗಳವಾಡಿ ಮನೆ ಬಿಟ್ಟು ಓಡಲು ಪ್ರಾರಂಭಿಸುತ್ತಾನೆ. ಮನೋಜ್, ಓಡಬೇಡ ಮಗನೇ ನೀಗ್ಲು. ಮನೋಜ್, ನಿನಗೆ ಇನ್ನೊಮ್ಮೆ ಇನ್ನು ಅನ್ನಲ್ಲಪ್ಪ, ಓಡಬೇಡ.
ಯಾಕೆ ಈ ದಿಕ್ಕಿನ ಹತ್ತಿರ ಹೋಗುತ್ತಿರುವೆ? ಇಲ್ಲಿ ರಹಸ್ಯ ಮಂದಿರವಿದೆ. ಇಲ್ಲಿ ಹೋಗಬೇಡ, ನಿನಗೇನೋ ಅಪಾಯ ಕಾದಿದೆ. ಏ ಇಲ್ಲ ಇಲ್ಲ, ನಂಗೆ ನನ್ನ ಮಗು ಬೇಕು, ನಾ ಹೋಗ್ತೀನಿ.
ಹೀಗೆ ಹೇಳಿ ಮತ್ತೆ ಓಡಲು ಪ್ರಾರಂಭಿಸುತ್ತಾರೆ.
ಈ ರಹಸ್ಯ ಮಂದಿರ ಹತ್ತಿರ ಹೋಗಬೇಡ, ತಿರುಗು ಬರಲ್ಲ.
ಈ ಮಾತುಗಳನ್ನು ಕೇಳಿ ತಂದೆ ತಾಯಿ ದುಃಖಕೊಂಡು ಅಳಲು ಪ್ರಾರಂಭಿಸುತ್ತಾರೆ.